ಏನ್ ನಿಮ್ಮ ಹೆಸರು?
ಲಕ್ಷ್ಮಮ್ಮ ಅಂತ.
ಆ ತಡಿ, ಈಗ ಇದೇನದು?
ಲಕ್ಷ್ಮಮ್ಮ.
ಏನ್ ಚಾಕ? ಏನ್ ಗನ್ನ? ನಿಮ್ ಪ್ರಾಬ್ಲಮ್ ಕೇಳ್, ನಿಮ್ ಪ್ರಾಬ್ಲಮ್ ಕೇಳ್ತವ್ನೆ.
ಏನ್ ಪ್ರಾಬ್ಲಮ್ ಇಲ್ಲ, ಕರೆಕ್ಟ್ ಆಗಿದ್ದೀನಿ ನಾನು, ಚೆನ್ನಾಗಿದ್ದೀನಿ.
ನೀವು ಕರೆಕ್ಟ್ ಆಗಿರೋದಲ್ಲ, ನೀವು ಕರೆಕ್ಟ್ ಆಗಿದ್ರಿ ನಂಗೆ ಗೊತ್ತು, ಅದಕ್ಕೆ ಓಡ್ತಾ ಬಿದ್ದೀರಿ, ಅದಕ್ಕೆ ಕರೆಕ್ಟ್ ಆಗಿದ್ದೀರಿ. ನಿಮ್ ಏರಿಯಾದಲ್ಲಿ ಏನೇನು ಪ್ರಾಬ್ಲಮ್ ಅಂತ ಕೇಳಕ್ ಬಂದೀನಿ.
ಏನಿಲ್ಲ, ಏನಿಲ್ಲ,
ಏನಿದೆ ಹೇಳಿ? ಏನಿಲ್ವಾ? ನೀರು, ಪಾರು, ಕಸ, ಮನೆಗೆ ಹಕ್ಕುಪತ್ರ.
ನೀರೆಲ್ಲ ಕರೆಕ್ಟ್ ಇಲ್ಲ, ಎಲ್ಲ ಕರೆಕ್ಟ್ ಆಗದೆ.
ಹಕ್ಕುಪತ್ರ ಇದೆಯಾ?
ಹಾ,
ಯಾರಪ್ಪ ಇದು ಲಕ್ಷ್ಮಮ್ಮಂಗೆ ಮನೆಗೆ ಹಕ್ಕುಪತ್ರ ಐತಂತೆ?
ನಾವು ಬಾಡಿಗೆ ಮನೇಲಿ ಇರೋದು, ಹಂಗಂತ ಕರಿಬೇಡ.
ಹಂಗೇಳಿ ಯಾವ ಊರು ನಿಮ್ದು?
ಕನಕಪುರ.
ಕನಕಪುರ ಬಂಡೆ ಕಡೆರೋ. ಓ, ಇದೇ ಮಗಿನ ಹೆಸರು?
ಬಿಂದು ಬಿಂದು ಬಿಂದು
ಬ್ರಿಡ್ಜು ಬಿಂದುನಾ? ಏನ್ ಪಾಪು?
ಹೆಣ್ ಪಾಪ ನನ್ನಂತೇನೆ.
ಹಾ, ಆಯ್ತಮ್ಮ, ಆಯ್ತು. ಹಾ,
ಏನಪ್ಪ, ಏನು ಮಾತಾಡಬೇಕು?
ಏನ್ ನಿಮ್ಮ ಹೆಸರು?
ನನ್ನ ಹೆಸರು ಕೆಂಚಮ್ಮ.
ಕೆಂಚಮ್ಮ. ಓ, ಆರಾಮ?
ಹುಷಾರಿಲ್ಲ ಸರ್, ಹುಷಾರ ಎಲ್ಲ ಕೊಡು.
ಹುಷಾರಿಲ್ವಾ? ಯಾಕೆ? ಲಕೋ ಹೊಡೆದೈತಾ?
ಹ್ಞೂ,
ಅದಕ್ಕೇನು ಔಷಧಿ ಮಾಡಿಸ್ಕೊಂಡಿಲ್ವಾ? ಔಷಧಿ ಮಾಡಿಸ್ಕೊಂಡಿಲ್ವಾ? ಇರಿ, ನಿಮ್ಮ ಹತ್ರನೂ ಮಾತಾಡಿಸ್ತೀನಿ, ಎಲ್ಲರ ಹತ್ರನೂ ಮಾತಾಡಿಸ್ತೀನಿ.
ಪತ್ರಗಳಿಲ್ಲ ಎಂತ 40 ವರ್ಷ ಆಯ್ತು.
ತಡಿ ತಡಿ, ಒಂದ್ ನಿಮಿಷ ಒಂದ್ ನಿಮಿಷ.
No, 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 no.
ಬರ ಕೇಳಿ, ಬರ ಕೇಳಿ, ಬನ್ನಿಲಿ. ಈಗ ಏನ್ ನಿಮ್ ಪ್ರಾಬ್ಲಮ್?
ಸರ್, ನಾವು ಇಲ್ಲಿ 20 ವರ್ಷದಿಂದ ವಾಸವಿದ್ದೀವಿ.
ಹಾ,
ನಮಗೆ ಹಕ್ಕುಪತ್ರ ಅದು ಕೊಟ್ಟಿಲ್ಲ, ಅದಕ್ಕೆ.
ಹಕ್ಕುಪತ್ರ ಕೊಟ್ಟಿಲ್ಲ, ಮೇಜರ್ ಪ್ರಾಬ್ಲಮ್.
ಹಾಂ ಹಾಂ
ಹಕ್ಕುಪತ್ರ ಕೊಟ್ಟಿಲ್ಲ. ಆಮೇಲೆ ಬೇರೆ ಕಸ, ಚರಂಡಿ, ನೀರು ಬರ್ತಾ ಇದೆ.
ರೀ, ಅದೇ ರೀ ಪ್ರಾಬ್ಲಮ್. ಹಾಂ, ನೀರೆಲ್ಲ ಬರ್ತಾಯಿದೆ ಸರ್. ಹಾಂ
ಚರಂಡಿನೇ ಇಲ್ಲ ನಿಮ್ಮ ಏರಿಯಾದಲ್ಲಿ ನೋಡಿ, ಸರಿ ಮೋರಿನೇ ಇಲ್ಲ, ಎಲ್ಲ ಸ್ಯಾನಿಟರಿ ಕನೆಕ್ಷನ್.
ಹಾಂ ಹಾಂ, ಸ್ಯಾನಿಟ್ರಿ ಕನೆಕ್ಷನ್.
ಹಾ, ಮತ್ತೆ ಹಕ್ಕುಪತ್ರ ಇಲ್ಲ.
ಹಾಂ, 20 ವರ್ಷ, 30 ವರ್ಷ ಸರ್.
ಎಷ್ಟು ವರ್ಷದಿಂದ ಇದೀರಿ ಇಲ್ಲೇ? 30 ವರ್ಷದಿಂದ ಇದ್ದೀರಾ.
ಹ್ಞೂ
30 ವರ್ಷದಿಂದ ಇದ್ರೂ ಕೂಡ ಒಂದು ಹಕ್ಕುಪತ್ರ ಇಲ್ಲ ಅಲ್ವಾ?
ಹ್ಞೂ ಇಲ್ಲ ಇಲ್ಲ. ಹಾಂ,
MLA ಕೇಳಿಲ್ವಾ ನೀವು?
ಕೇಳಿದೆ ಸರ್, ಅವರು ನಾಳೆ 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 ಅಂದ್ಕೊಂಡು ಹೋಗ್ತಾ ಇರ್ತಾರೆ.
ನಾಳೆ ನಾಳೆ ನಾಳೆ.
ಹಾಂ,
ಆಹಾ, ನಾಳೆ ಬೇರೆ MLAನೇ ಚೇಂಜ್ ಆಗ್ಬಿಡ್ತಾರೇನೋ.
ಹೌದು.
ಅಶೋಕ್ ಅವರೇ ಇದಾರೆ 20 ವರ್ಷದಿಂದ, ಆದ್ರೂ ಇದಿಲ್ಲ.
ಹಾಂ,
ಹಾ ಹಾ, ಆದ್ರೂ ಅವರು ಅಧಿಕಾರದಲ್ಲಿದ್ರು ಇಲ್ಲ.
ಹ್ಞೂ.
ಸರಿ, ಓಕೆ, ಇಷ್ಟೇ ಅಪ್ಪ, ಮುಗೀತು ಇಷ್ಟಕ್ಕೆ. ಓ, ಹೇಳಿ ಕೆಂಚಮ್ಮ ಈಗ.
ಹುಷಾರಿಲ್ಲ ನಮಗೆ, ಯಾರೂ ಇಲ್ಲ ನಮಗೆ. ಒಬ್ಬಳೇ ಮಗಳು.
ಮಗಳೇನ್ ಮಾಡ್ತವ್ರೆ?
ಮಗಳು ಮದುವೆ ಆಗೋಗಿದೆ.
ಮದುವೆ ಆಗೋಗಿದೆ. ಹ್ಮ್ ಹಾ ಹ್ಮ್
ಮೊಮ್ಮಕ್ಕಳಿದ್ದಾರೆ. ನಾನು ಒಬ್ಬಳೇ ಇದ್ದೀನಿ ಮನೇಲಿ, ಯಜಮಾನನೂ ಇಲ್ಲ, ಹಿಂಗೆ ಹುಷಾರಿಲ್ಲ, ಒಬ್ಬರೇ.
ಹೌದಾ? ನಿಮ್ ಮನೇಲಿ ನೀವು ಒಬ್ರೇ? ಅಡಿಗೆ ಪಡಿಗೆ ಎಲ್ಲ?
ಸ್ವಲ್ಪ ಮಾಡ್ಕೋಬೇಕಲ್ಲ,
ಈಗ ನೀವು ಹುಷಾರ್ ತಪ್ಪಾಗ ಆಸ್ಪತ್ರೆ ಕರ್ಕೊ ಹೋಗೋರೆಲ್ಲ ನೀವೇ ಹೋಗ್ಬೇಕು.
ನಾವೇ ನೋಡ್ಕೋಬೇಕು, ಹೋಗ್ಬೇಕು.
ಅಕಸ್ಮಾತ್ ಸುಸ್ತಾಗಿ ಬಿದ್ರಿ, ಅವಾಗ ಕರ್ಕೊ ಹೋಗೋರು?
ಮಗಳು ಮತ್ತೆ ಮಗಳು ಬರ್ತಾಳೆ, ಅಕ್ಕಪಕ್ಕದವ್ರು ನೋಡ್ಕೋತಾರೆ ಮತ್ತೆ.
ಫೋನ್ ಮಾಡಿದ್ರೆ ಬರ್ತಾರೆ. ಮಗಳು ಮನೇಲಿ ಹೋಗಿರ್ಬೋದಿತ್ತಲ್ಲ, ಏನ್ ಬೇಡ ಅಂತ ನಾನು
ಅವರು ದೊಡ್ಡದು ಸಂಸಾರ, ಸೊಸೆದೀರು ಇದ್ದಾರೆ, ಅವ್ರು ನೋಡ್ತಾರ ನಮಗೆ.
ಇದೇ ಹೇಳೋದು. ಹ್ಮ್ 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 ಸೊ ಹಂಗಾಗಿ ಈ ತರ.
ನಾನು ಬೇರೆ ಇದ್ದೀನಿ. 40 ವರ್ಷ ಆಯಿತು ಸರ್, ಇನ್ನ ಇದು ಕೊಡಲಿಲ್ಲ, ಪತ್ರ ಕೊಡ್ಲಿಲ್ಲ.
ಹ್ಮ್ ಹಕ್ಕುಪತ್ರ ಕೊಡ್ಲಿಲ್ಲ. ಹಾ, ನಿಮಗೆ ದುಡ್ಡು ಯಾವ್ದು ಬರುತ್ತೆ?
ಹಿಂಗೆ ದುಡ್ಡು ಪಿಂಚಣಿ ಬತ್ತೈತ್ರಿ.
ಪಿಂಚಣಿ ಬರ್ತಾ ಇದೆ.
ಹ್ಞೂ, ಅದು 2000 ಬತ್ತೈತೆ.
ಬೇರೆ ತಿಂಗಳ ತಿಂಗಳ ಬರ್ತದ?
ಹ್ಞೂ, ಬತ್ತೈತೆ.
ಎಲ್ಲ ಕರೆಕ್ಟಾಗಿ ಬರ್ತಾ ಇದೆ.
ಈಗ ಪಿಂಚಣಿ ಒಂದು ಸ್ವಲ್ಪ ಇದು ಮಾಡ್ತಾರೆ, ಪ್ರಾಬ್ಲಮ್ ಮಾಡ್ತಾವ್ರೆ ಸೊಸೈಟಿಯವರು.
ಹಾ, ಕೆಂಚಮ್ಮ,
ಇತರರು ಏನು ಸುಖ ಇಲ್ಲ.
ಕೆಂಚಮ್ಮ, ಏನ್ ಗೊತ್ತಾ, ಇರೋ ಗಂಟ ಚೆನ್ನಾಗಿರ್ಬೇಕು ಕೆಂಚಮ್ಮ.
ಹಾಂ. ಹ್ಞೂ
ಚೆನ್ನಾಗಿ ತಿನ್ಕೊಂಡು ಚೆನ್ನಾಗಿ ಗಟ್ಟಿಯಾಗಿರಿ.
ಹ್ಞೂ ಹ್ಞೂ
ಮತ್ತೆ ಯಾರು ಇಲ್ಲ ಅಂತ್ರಿ, ನಾಳೆ ದಿನ ಮೂಲೆಗೆ ಬಿದ್ರು ಯಾರಾದ್ರೂ ಹೋಗಿ ಕಾಪಾಡಕ್ಕೆ ಅಂತವ್ರು ಯಾರು ಇಲ್ಲ.
ಹ್ಞೂ ಹ್ಞೂ ಹೌದ್ರು, ಬರ್ಬೇಕು.
ಮಗಳು ಬರ್ಬೇಕು ಅಲ್ಲಿಂದ. ಎಲ್ಲಿರೋದವ್ರು? ಎಲ್ಲಿರೋದವ್ರು? ಯಾವ್ರಲ್ಲಿ?
ಇಲ್ಲ, ಹಳ್ಳಿಲಿಲ್ಲ, ಇಲ್ಲೇ ಇದ್ದಾರೆ.
ಇದೇ ಏರಿಯಾನ ಬೇರೆ ಏರಿಯಾನ?
ಹಾಂ, ಇಲ್ಲೇ ಇದ್ದಾರೆ.
ಅದೇ ಅವ್ರು ಬರ್ಬೇಕು, ಬೇರೆ ಇದಾರೆ, ಬರ್ಬೇಕು ನೋಡ್ಬೇಕು, ಇವೆಲ್ಲ ಕಷ್ಟ ಆಯ್ತದೆ.
ಬೇರೆ ಬೇರೆ ಇದ್ದಾರೆ. ಹ್ಞೂ
ನಿಮ್ಮ ಆರೋಗ್ಯ ನೀವು ಕಾಪಾಡ್ಕೋಬೇಕು, ಸರಿಯೇ ಅಲ್ವೇ?
ಹ್ಞೂ ಹ್ಞೂ ಹೌದ್ರು. ನೀವು ನೀವು ನೋಡ್ಬೇಕಲ್ಲ.
ಅದೇ ನಾವು ಅದು ಇವತ್ತು ಬರ್ತೀವಿ, ನಿಮ್ ಪ್ರಾಬ್ಲಮ್ ಕೇಳ್ಕೊ ಹೋಯ್ತೀವಿ. ಮತ್ ಬಂದೇನೆ ನಾನು, ಮತ್ ಬರಲ್ಲ, ಮತ್ತೆ ಯಾವಾಗಲೂ ಬರ್ತೀನಿ, ಯಾವಾಗಲೂ 3 ತಿಂಗಳು 6 ತಿಂಗಳು ಬಿಡ್ಕೊಂಡ್ ಬರ್ತೀನಿ.
ಹಾಂ ಹ್ಞೂ ಹ್ಞೂ, ಬರ್ತೀವಿ.
ಗಳಿಗೆ ಒಂದೊಂದು ಕ್ಷಣನೂ ಇಂಪಾರ್ಟೆಂಟ್ ಅಲ್ವೇ, ಯಾವ ಟೈಮಾಗ ಏನ್ ಬೇಕಾದ್ರೂ ಆಯ್ತದೆ.
ಹ್ಞೂ, ಹೌದು ಹೌದು.
ಅದಕ್ಕೆ ಚೆನ್ನಾಗಿ ಆರೋಗ್ಯ ಕಾಪಾಡ್ಕೊಳ್ಳಿ. ಶುಗರ್ BP ಏನಾದ್ರು ಇದಾ?
BP ಐತೆ, ಶುಗರ್ ಇಲ್ಲ.
ಹೌದಾ?
ಹ್ಞೂ ಹ್ಞೂ, ತಗೋರಿ.
ಮಾತ್ರೆ ಗೀತ್ರೆ ತಗೊಂಡಿರಿ? ಹುಷಾರು.
ನೀವು ಚೆನ್ನಾಗಿರಿ.
ಅಯ್ಯೋ, ನಾವ್ ಹೆಂಗ ನಡೀತ ಜೀವನ, ನೀವು ಪಾಪ ಏಜ್ ಆದವ್ರು ಚೆನ್ನಾಗಿರ್ಬೇಕು.
ಮುದುಕಿದ್ ಕೇಳು.
ಅವ್ವಾ, ನೀ ಯಾಕೆ ಹಿಂಗ್ ಕುಂತ್ಬಿಟ್ಟೆ?
ಅವ್ವ ಅಲ್ಲಿ ಬಾರಿ ಕಣಪ್ಪ.
ಹೊಲ್ ಬಾದೆ, ಯಾಕ್ ಬಾದೆ, ಏನಾಯ್ತು? ಕಡ್ಡಿ ಪುಡಿ ತಿಂತೀರೇ, ಎಲೆ ಅಡಿಕೆ ತಿಂತೀರೇ? ಮತ್ತೆ ಯಾವ್ದು ಬರುತ್ತೆ ದುಡ್ಡು?
ಪಿಂಚಣಿ ಹಂಗಂಗೆ ಹಿಂಗಂಗೆ ನಿಂತ ಸ್ವಾಮಿ, 2 ತಿಂಗಳಿಂದ ಬರಲೇ ಇಲ್ಲ.
ಬರ್ಲೇ ಇಲ್ಲ. ಹೌದೇ? ಏನ್ ನಿಮ್ಮ ಹೆಸರು?
ನಾಗಮ್ಮ.
ಓ, ನಾಗಮ್ಮ.
ಹ್ಮ್ ಹ್ಮ್
ಗಟ್ಟಿಯಾಗಿದೆಯಾ ಹೋಗ್ಲಿ? ಗಟ್ಟಿಯಾಗಿದೆಯಾ ಹೋಗ್ಲಿ? ಆರೋಗ್ಯವೇ ಎಲ್ಲ ಚೆನ್ನಾಗೈತಾ?
ಹ್ಮ್
BP sugar ಏನಿಲ್ಲ? ಏ ನಿಜ ಹೇಳಮ್ಮ, ನೀ ತೋರ್ಸ್ಕೊಂಡೆ ಇಲ್ಲ ಅನ್ಸುತ್ತೆ ಆಸ್ಪತ್ರೆಗೆ.
ಇಲ್ಲ ಸ್ವಾಮಿ, ಹೋಯ್ತೀನಿ ಎಸಿಗೆ.
ಹಾ, ಮಕ್ಕಳಿದಾವ? ಏನ್ ಕೆಲಸ ಮಾಡ್ತಿದಾವ?
ಒಬ್ನೇ ಮಗ ಟಾಟಾ ಪರ ಏನು ಫ್ಯಾಕ್ಟ್ರಿಗೆ ಹೋಗ್ತಾನೆ.
ಹಾ, ಅಮ್ಮ ಮಗ ಒಟ್ಟಿಗೆ ಇದ್ದೀರಾ ಇಲ್ಲ ಬ್ಯಾರೆ ಬೇರೆ ಇದ್ದೀರ?
ಹ್ಞೂ, ಎಲ್ಲ ಒಟ್ಟಿಗೆ ಇದ್ದೀವಿ.
ನೀವೇ ಒಟ್ಟಿಗೆ ಇದ್ದೀರಿ. ಮಗ ಚೆನ್ನಾಗ್ ನೋಡ್ಕತಾನ?
ಹ್ಞೂ
ಚೆನ್ನಾಗ್ ನೋಡ್ಕತಾನ ಇಲ್ಲ ಬೋಯ್ತಾನ?
ಹ್ಞೂ ನನ್ನ ಮಗ.
ಹಾ, ಚೆನ್ನಾಗ್ ನೋಡ್ಕತಾನ?
ಹಾಂ ಹ್ಞೂ
ಚೆನ್ನಾಗ್ ನೋಡ್ಕೊಳ್ತಾರ?
ಇವಳೇ ಬೈತಾಳೆ.
ನೀವೇ ಬೈತೀರಿ ಮಗುಂಗೆ? ಏನಂತ ಬೈತೀರಿ?
ಏನು ಬೈದು ಬಿಡಿ ಸ್ವಾಮಿ.
<laughs> ಹಂಗೆ. ಮತ್ತೆ 2000 ಎಲ್ಲ ಬರ್ತಾ ಇದೆಯಾ?
2000, 1200.
2000 ಬರ್ತಿಲ್ಲ ಯಾಕೆ?
ಅದೇ ಈಗ 3 ತಿಂಗಳು ನಾನು ನಿಂತೋಗದೆ, ಆ 1200 ನಿಂತೋಗದೆ,
3 ತಿಂಗಳಿಂದ ಬರ್ತಾ ಇಲ್ಲ.
ಬರ್ತಾ ಇಲ್ಲ.
1200. ಹಾ, ಇದು 2000ನು ಬರ್ತಾ ಇಲ್ಲ. 1000 ಅದಿಲ್ವೇ ಇಲ್ಲ.
ನಮ್ಗಿಲ್ವೇ ಇಲ್ಲ ಅದು.
ಯಾಕೆ ರೇಷನ್ ಕಾರ್ಡ್ ಇಲ್ವಾ?
ರೇಷನ್ ಕಾರ್ಡ್ ಅದೇ ಸೊಸೆ ಕಡೆ ಅದೇ.
ಹ್ಮ್, ಹೌದಾ? ನೀವು ಅಷ್ಟೇ ಚೆನ್ನಾಗಿ ಆರೋಗ್ಯ ಕಾಪಾಡ್ಕೊಳ್ಳಿ, ಆಯ್ತಾ? ಹ್ಮ್, ಇದು ಏಜ್ ಆಗಿರೋದು ಯಾವ್ದು ಬರ್ತಿಲ್ವಾ ದುಡ್ಡು? ಇಲ್ಲ, ಇದೇ ಸರಿಯಾಗಿ ಬರ್ತಾ ಇಲ್ಲ.
ಇದೇ ಪಿಂಚಣಿ ಒಂದೇ, ಇದೇ ಇಲ್ಲ ಸರಿಯಾಗಿ, ಇನ್ಯಾವ್ದು ಬಂದಾಯ್ತು.
ಅವೆಲ್ಲ ಯಾಕೆ ಆಸೆ ಪಡೋಣ? ಏನ್ ದೊಡ್ಡ ಮನೆ ಕಟ್ಕೊಂಡಿದ್ರಿ ತಗೊಳ್ಳಿ.
ಇಲ್ಲಿ ಮೋರಿ ಸರ್, ಇಲ್ಲಿ ಕಟ್ಕೊಬಿಟ್ರು.
ಹಾ,
ನೀರು ಜಾಗ ಇಲ್ಲ, ಮಳೆ ನೀರು.
ಅಯ್ಯೋ, ಇದ್ಯಾರ್ದು ಮನೆ?
ಏನ್ ನಿಮ್ಮ ಹೆಸರು?
ಲಕ್ಷ್ಮಮ್ಮ ಅಂತ.
ಆ ತಡಿ, ಈಗ ಇದೇನದು?
ಲಕ್ಷ್ಮಮ್ಮ.
ಏನ್ ಚಾಕ? ಇದೇನ್ ಗನ್ನ? ನಿಮ್ ಪ್ರಾಬ್ಲಮ್ ಕೇಳ್, ನಿಮ್ ಪ್ರಾಬ್ಲಮ್ ಕೇಳ್ತವ್ನೆ.
ಏನ್ ಪ್ರಾಬ್ಲಮ್ ಇಲ್ಲ, ಕರೆಕ್ಟ್ ಆಗಿದ್ದೀನಿ ನಾನು, ಚೆನ್ನಾಗಿದ್ದೀನಿ.
ನೀವು ಕರೆಕ್ಟ್ ಆಗಿರೋದಲ್ಲ, ನೀವು ಕರೆಕ್ಟ್ ಆಗಿದ್ರಿ ನಂಗೆ ಗೊತ್ತು, ಅದಕ್ಕೆ ಓಡ್ತಾ ಬಿದ್ದೀರಿ, ಅದಕ್ಕೆ ಕರೆಕ್ಟ್ ಆಗಿದ್ದೀರಿ.
ಹಾ,
ನಿಮ್ಮ ಏರಿಯಾದಲ್ಲಿ ಏನೇನು ಪ್ರಾಬ್ಲಮ್ ಅಂತ ಕೇಳಕ್ ಬಂದೀನಿ.
ಏನಿಲ್ಲ, ಏನಿಲ್ಲ.
ಏ ನಿಜ ಹೇಳಿ, ಏನಿಲ್ವಾ? ನೀರು, ಪಾರು, ಕಸ, ಮನೆಗೆ ಹಕ್ಕುಪತ್ರ.
ನೀರೆಲ್ಲ ಕರೆಕ್ಟ್ ಇಲ್ಲ, ಎಲ್ಲ ಕರೆಕ್ಟ್ ಆಗದೆ.
ಹಕ್ಕುಪತ್ರ ಇದೆಯಾ?
ಹಾ,
ಯಾರಪ್ಪ ಇದು ಲಕ್ಷ್ಮಮ್ಮಂಗೆ ಮನೆಗೆ ಹಕ್ಕುಪತ್ರ ಐತಂತೆ?
ನಾ ಬಾಡಿಗೆ ಮನೇಲಿ ಇರೋದು, ಹಂಗಂತ ಕರಿಬೇಡ.
ಹಂಗೇಳಿ, ಯಾವ ಊರು ನಿಮ್ದು?
ಕನಕಪುರ.
ಕನಕಪುರ ಬಂಡೆ ಕಡೆರು. ಓ, ಇದೇನ್ ಮಗಿನ ಹೆಸರು?
ಬಿಂದು ಬಿಂದು ಬಿಂದು
ಬ್ರಿಡ್ಜು ಬಿಂದುನಾ? ಏನ್ ಪಾಪು?
ಹೆಣ್ ಪಾಪ ನನ್ನಂತೇನೆ.
ಹಾ, ಆಯ್ತಮ್ಮ, ಆಯ್ತು. ಹಾ,
ಏನಪ್ಪ, ಏನ್ ಮಾತಾಡ್ಬೇಕು?
ಏನ್ ನಿಮ್ಮ ಹೆಸರು?
ನನ್ನ ಹೆಸರು ಕೆಂಚಮ್ಮ.
ಕೆಂಚಮ್ಮ. ಓ, ಆರಾಮ?
ಹುಷಾರಿಲ್ಲ ಸರ್, ಹುಷಾರಿಲ್ಲ.
ಹುಷಾರಿಲ್ವಾ? ಯಾಕೆ?
ಎಲ್ಲ ಕೊಡು.
ಲಕೋ ಹೊಡೆದೈತಾ? ಅದಕ್ಕೇನೋ ಔಷಧಿ ಮಾಡಿಸ್ಕೊಂಡಿಲ್ವಾ? ಔಷಧಿ ಮಾಡಿಸ್ಕೊಂಡಿಲ್ವಾ? ಇರಿ, ನಿಮ್ಮ ಹತ್ರನೂ ಮಾತಾಡಿಸ್ತೀನಿ, ಎಲ್ಲರ ಹತ್ರನೂ ಮಾತಾಡಿಸ್ತೀನಿ.
ಪತ್ರಗಳಿಲ್ಲ ಅಂತ 40 ವರ್ಷ ಆಯ್ತು.
ತಡಿ ತಡಿ, ಒಂದ್ ನಿಮಿಷ ಒಂದ್ ನಿಮಿಷ.
No, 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 no.
ಬರ ಕೇಳಿ, ಬರ ಕೇಳಿ, ಬನ್ನಿಲಿ. ಈಗ ಏನ್ ನಿಮ್ ಪ್ರಾಬ್ಲಮ್?
ಸರ್, ನಾವು ಇಲ್ಲಿ 20 ವರ್ಷದಿಂದ ವಾಸವಿದ್ದೀವಿ.
ಹಾ,
ನಮಗೆ ಹಕ್ಕುಪತ್ರ ಅದು ಕೊಟ್ಟಿಲ್ಲ, ಅದಕ್ಕೆ.
ಹಕ್ಕುಪತ್ರ ಕೊಟ್ಟಿಲ್ಲ, ಮೇಜರ್ ಪ್ರಾಬ್ಲಮ್.
ಹಾಂ ಹಾಂ
ಹಕ್ಕುಪತ್ರ ಕೊಟ್ಟಿಲ್ಲ. ಆಮೇಲೆ ಬೇರೆ ಕಸ, ಚರಂಡಿ, ನೀರು ಬರ್ತಾ ಇದೆ.
ರೀ, ಅದೇ ರೀ ಪ್ರಾಬ್ಲಮ್. ಹಾಂ, ನೀರೆಲ್ಲ ಬರ್ತಾಯಿದೆ ಸರ್. ಹಾಂ
ಚರಂಡಿನೇ ಇಲ್ಲ ನಿಮ್ಮ ಏರಿಯಾದಲ್ಲಿ ನೋಡಿ, ಸರಿಯಾಗಿ ಮೋರಿನೇ ಇಲ್ಲ, ಎಲ್ಲ ಸ್ಯಾನಿಟರಿ ಕನೆಕ್ಷನ್.
ಹಾಂ ಹಾಂ, ಸ್ಯಾನಿಟ್ರಿ ಕನೆಕ್ಷನ್.
ಮತ್ತೆ ಹಕ್ಕುಪತ್ರ ಇಲ್ಲ.
ಹಾಂ, 20 ವರ್ಷ, 30 ವರ್ಷ.
ಎಷ್ಟು ವರ್ಷದಿಂದ ಇದೀರಿ ಇಲ್ಲೇ? 30 ವರ್ಷದಿಂದ ಇದ್ದೀರಾ.
ಹ್ಞೂ
30 ವರ್ಷದಿಂದ ಇದ್ರೂ ಕೂಡ ಒಂದು ಹಕ್ಕುಪತ್ರ ಇಲ್ಲ ಅಲ್ವಾ?
ಹ್ಞೂ ಇಲ್ಲ ಇಲ್ಲ. ಹಾಂ,
MLA ಕೇಳಿಲ್ವಾ ನೀವು?
ಕೇಳಿದೆ ಸರ್, ಅವರು ನಾಳೆ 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 ಅಂದ್ಕೊಂಡು ಹೋಗ್ತಾ ಇರ್ತಾರೆ.
ನಾಳೆ ನಾಳೆ ನಾಳೆ.
ಹಾಂ,
ಆಹಾ, ನಾಳೆ ಬೇರೆ MLAನೇ ಚೇಂಜ್ ಆಗ್ಬಿಡ್ತಾರೇನೋ.
ಹೌದು.
ಅಶೋಕ್ ಅವರೇ ಇದಾರೆ 20 ವರ್ಷದಿಂದ, ಆದ್ರೂ ಇದಿಲ್ಲ.
ಹಾಂ,
ಹಾ, ಆದ್ರೂ ಅವ್ರು ಅಧಿಕಾರದಲ್ಲಿದ್ರು ಇಲ್ಲ.
ಹ್ಞೂ.
ಸರಿ, ಓಕೆ, ಇಷ್ಟೇ ಅಪ್ಪ, ಮುಗೀತು ಇಷ್ಟಕ್ಕೆ. ಓ, ಹೇಳಿ ಕೆಂಚಮ್ಮ ಈಗ.
ಹುಷಾರಿಲ್ಲ ನಮ್ಗೆ, ಯಾರು ಇಲ್ಲ ನಮ್ಗೆ. ಒಬ್ಳೇ ಮಗಳು.
ಮಗಳೇನ್ ಮಾಡ್ತವ್ರೆ?
ಮಗಳು ಮದುವೆ ಆಗೋಗಿದೆ.
ಮದುವೆ ಆಗೋಗಿದೆ. ಹ್ಮ್ ಹಾ ಹ್ಮ್
ಮೊಮ್ಮಕ್ಕಳಿದ್ದಾರೆ. ನಾನು ಒಬ್ಳೇ ಇದ್ದೀನಿ ಮನೇಲಿ, ಯಜಮಾನನೂ ಇಲ್ಲ, ಹಿಂಗ್ ಹುಷಾರಿಲ್ಲ, ಒಬ್ರೇ.
ಹೌದಾ? ನಿಮ್ ಮನೇಲಿ ನೀವು ಒಬ್ರೇ? ಅಡಿಗೆ ಪಡಿಗೆ ಎಲ್ಲ
ಸ್ವಲ್ಪ ಮಾಡ್ಕೋಬೇಕಲ್ಲ,
ಈಗ ನೀವು ಹುಷಾರ್ ತಪ್ಪಾಗ ಆಸ್ಪತ್ರೆ ಕರ್ಕೊ ಹೋಗೋರೆಲ್ಲ ನೀವೇ ಹೋಗ್ಬೇಕು.
ನಾವೇ ನೋಡ್ಕೋಬೇಕು, ಹೋಗ್ಬೇಕು.
ಅಕಸ್ಮಾತ್ ಸುಸ್ತಾಗಿ ಬಿದ್ರಿ, ಅವಾಗ ಕರ್ಕೊ ಹೋಗೋರು?
ನಮ್ಮ ಮಗಳು ಮಾತ್ರ, ಮಗಳು ಬರ್ತಾಳೆ, ಅಕ್ಕಪಕ್ಕದವ್ರು ನೋಡ್ಕೋತಾರೆ ಮತ್ತೆ.
ಫೋನ್ ಮಾಡಿದ್ರೆ ಬರ್ತಾರೆ. ಮಗಳು ಮನೇಲಿ ಹೋಗಿರ್ಬೋದಿತ್ತಲ್ಲ, ಏನ್ ಬೇಡ ಅಂತಾರಣ?
ಅದು ದೊಡ್ಡದು ಸಂಸಾರ, ಸೊಸೆ.